ಏನ್ಕಪ್ಪ ಬೇಕು ನಿಮ್ಗೆ ಗನ್ಮೆನ್? ಇಲ್ಲೀಗಲ್, ನಿನ್ನ ಲೀಗಲ್ ಆಕ್ಟಿವಿಟೀಸ್ನೆಲ್ಲ ಇಲ್ಲೀಗಲ್ ಆಕ್ಟಿವಿಟೀಸ್ನೆಲ್ಲ ಅದರಲ್ಲಿ ಇದ್ ಮಾಡ್ಕೊಳಕ. ಮೊದಲನೇ ನೀನು ಡ್ರಗ್ಸ್ ಸಪ್ಲೈ ಮಾಡಕ್ಕೆ, ಗಾಂಜಾ ಸಪ್ಲೈ ಮಾಡಕ್ಕೆ. ಎರಡನೇದು ನೀನ್ ರೇಪ್ ಮಾಡುವಾಗ ಬಾರ್ನಲ್ಲಿ ನಿಂತ್ಕೊಂಡು ನಿನ್ಗೆ ಕಾವಲು ಕಾಯಕ್ಕೆ. ಮೂರನೇದು ನೀನ್ ಏನ್ ಹಫ್ತಾ ವಸೂಲಿ ಮಾಡ್ತೀಯಾ, ಏನ್ ಕಮಿಷನ್ ಮಾಡ್ತೀಯಲ್ಲ ಅವ್ರನ್ನೆಲ್ಲ ಎದುರಿಸಿ ಬೆದರಿಸಿ ಇಟ್ಕೊಳಕ್ಕೆ. ನಾಲ್ಕನೇದು ನಾವೆಲ್ಲೂ ನನ್ನಂತ ಸಂತ್ರಸ್ತ ಮಹಿಳೆಯರು ಎಲ್ಲೂ ಆಚೆ ಬಾಯಿ ಬಿಡಬಾರ್ದು, ನಿನ್ ಗಂಡ ಮಕ್ಕಳನ್ನ ಸಾಯಿಸ್ತೀನಿ, ಕಿಡ್ನಾಪ್ ಮಾಡ್ತೀನಿ ಅಂತ ಎದುರ್ಸಕ್ಕೆ. ನನ್ನ ಕೇಸಲ್ಲಿ, ನನ್ನ ಚಾರ್ಜ್ ಶೀಟ್ ಅಲ್ಲಿ ಮುನಿರತ್ನಂ ಗನ್ಮೆನ್ ಶ್ರೀನಿವಾಸ್ ಅವರು ಎ ತ್ರೀ ಆಗಿದ್ದಾರೆ. ಇದಕ್ಕೆ ಇವ್ರಿಗೆ ಗನ್ಮೆನ್ ಬೇಕಾ? ಅಶೋಕ್ ಸರ್, ನೀವ್ ಹಿಂದೆಯಿಂದ ಹೇಳ್ತೀರಾ ಏನಂತ? ಮುನಿರತ್ನಂ ಅವ್ರು ಹೇಳ್ತಿದ್ದಾರೆ, ಸಭಾಪತಿಗಳಿಗೆ ಹೇಳ್ತೀರಾ, ಮುನಿರತ್ನಂ ಅವ್ರು ಹೇಳ್ತಿದ್ದಾರೆ ಗನ್ಮೆನ್ ಬೇಕಂತೆ ನೋಡಿ ಅಂತ ಅನ್ಬಿಟ್ಟು. ಯಾಕೆ ಮರ್ತೋದ್ರ ಅಶೋಕ್ ಸರ್? ಹ ನಿಮ್ಗೆ ಏನ್ ಮಾಡಕ್ ಹೊರಟಿದ್ದ ಅದೇ ಗನ್ಮೆನ್ಗಳನ್ನ ಇಟ್ಕೊಂಡು ಆ ಹುಡುಗರುಗಳಿಗೆ ಹೆದರ್ಸಿ ಬೆದರ್ಸಿ ಏನ್ ಮಾಡಕ್ ಹೊರಟಿದ್ದ? ಅದೇ ನಿಮ್ಮ ಮಗನ್ನ, ನಿಮ್ಮ ಮಗ ಹೋಟ್ಲಲ್ಲಿ ಜಾಲಹಳ್ಳಿನಲ್ಲಿ ಅಲ್ಲಿ ಇಲ್ಲಿ ಕೂತಿರ್ತಾನೆ, ಅವ್ನ ನಂಬರ್ ಕೊಡ್ತೀನಿ, ತಗೊಂಡು ಹೆಂಗಾದ್ರೂ ಮಾಡಿ ಅವನ್ನ ಮಾತಾಡಂಗ್ ಮಾಡು. ಅವ್ರಿಗೂ ಯಾರಾದ್ರೂ ಇದೇ ತರ. ಇದು ಒಬ್ರು ಕಾರ್ಪೊರೇಟರ್ ಕಾರ್ಪೊರೇಟರ್ ಯಜಮಾನರದ್ದು ಫೋಟೋ ಇದು. ಹ್ಮ್ ಈ ಹನಿಟ್ರ್ಯಾಪ್ ಯಾರು ಮಾಡಿದ್ದು? ಯಾರು ಮಾಡಿದ್ದು? ಇದೇ ತರ ಅವನಿಗೂ ಅಶೋಕ್ ಸರ್, ನಿಮ್ಮ ಮಗನ್ಗೂ ಇದೇ ತರ ಯಾರಾದ್ರೂ ಒಬ್ರು ಎಚ್ ಐ ವಿ ಪೇಷಂಟ್ ನ ಬಿಟ್ಟು ಮಾಡ್ಬೇಕು ಅಂತಿದ್ದ. ನಾನು ಕಾಲಿಡ್ದೆ, ಮಕ್ಕಳ ವಿಷಯಕ್ಕೆ ಹೋಗ್ಬೇಡಿ, ನಿಮ್ ಕಾಲ್ ಮುಗಿತೀನಿ, ನಿಮಗ್ ಮಕ್ಕಳಿದ್ದಾರೆ, ನನಗ್ ಮಕ್ಕಳಿದ್ದಾರೆ, ದಯವಿಟ್ಟು ಹೋಗ್ಬೇಡಿ, ನಾನಂತೂ ಮಾಡಲ್ಲ ಅಂತ ಹತ್ಕೊಂಡೆ ನಾನು. ಇದು ಮುಗೀತು. ನೆಕ್ಸ್ಟ್ ಸೆಷನ್ ಅಲ್ಲಿ ಆಣೆ ಪ್ರಮಾಣ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ನೀವು? ನಿಮ್ ನಾನ್ ನಿಮ್ಗೆ ಮೂರನೇ ಮೂರ್ ಸತಿ ಕರೆದಿದ್ದೀನಿ, ಇದು ಇವತ್ತು ಮೂರನೇ ಸತಿ ಕರೆದಿದ್ದು. ಅವತ್ ನಾನು ಇದಕ್ ಬಂದೆ, ಚುಂಚನಗಿರಿಗೆ ಬಂದೆ, ಪ್ರಮಾಣ ಮಾಡು ಬಾ ಮುನಿರತ್ನ ಅಂತ ತಪ್ಪಿಸ್ಕೊಂಡೆ. ಇಡೀ ದಿನ ನಾನು ವೇಟ್ ಮಾಡ್ದೆ, ಅವರೇ ಕರೆದಿದ್ದು, ಬರ್ಲಿಲ್ಲ. ಎರಡನೇದು ಶಿವರಾತ್ರಿ ಹಬ್ಬದ ದಿವಸ ನಾನ್ ಬಂದಲ್ಲಿ ವೇಟ್ ಮಾಡ್ತಿದ್ದೆ ನಿನ್ಗೋಸ್ಕರ, ಬಾ ಆಯ್ತು ನಿನ್ ಮೊಮ್ಮಕ್ಕಳನ್ನ ಕರ್ಕೊಂಡ್ ಬಾ, ಶಿವನ್ ಮುಂದೆ ಆಣೆ ಪ್ರಮಾಣ ಮಾಡೋಣ ಅಂತ ಅಂದ್ಬಿಟ್ಟು. ನಾನ್ ಮೈ ಕೊಟ್ಟಿಲ್ಲ ನೀನು ಅಂತ ಪ್ರಮಾಣ ಮಾಡು ಬಾ ಅಂತ ಕರೆದೆ, ನೀನ್ ಬರ್ಲಿಲ್ಲ. ಇವತ್ತು ಬಂದಿದ್ದೀನಿ, ಸೆಷನ್ ಒಳಗೆ ಬಿಡಲ್ಲ ನನ್ನನ್ನ. ಆ ಧೈರ್ಯದ ಮೇಲೆ ನೀನು ಅವಳು ಇವಳು ಅಂತ ಬಾಯಿಗೆ ಬಂದಾಗ ಮಾತಾಡ್ತೀಯ ಅಲ್ಲೋ? ನೀನ್ ಯಾಕೆ ಒಳಗಡೆ ನೀನು ಅವಳು ಇವಳು ಅಂತ ಮಾತಾಡ್ತೀಯ, ಆಚೆ ಕಡೆ ಬಂದು ಕ್ಯಾಮ್ರಾ ಮುಂದೆ ನಿಂತಿದ ತಕ್ಷಣ ಏನ್ ಮಾತಾಡ್ತೀಯ ನೀನು? ಹೆಣ್ಮಗಳು ಅಂತ ನಿನ್ ಬಾಯಿನಲ್ಲಿ ಬಂದ್ಬಿಡುತ್ತೆ. ಏನ್ ಅನ್ಕೊಂಡಿದ್ಯಾ ನೀನು?
D K Shivakumar D K Shivakumar ಮೇಲೆ ಅತ್ಯಾಚಾರ ಮಾಡಿದ್ಯಾ ನೀನು? ಇಲ್ಲಾಂದ್ರೆ ಸಿ ಎಂ ಮೇಲೆ ಅತ್ಯಾಚಾರ ಮಾಡಿದ್ಯಾ? ಯಾರು ನೀನ್ ಮಾಡಿರೋದು? ನನ್ನ ಮೈ ಮುಟ್ಟಿರೋದು. ಪ್ರಮಾಣ ಮಾಡ್ಬೇಕಾಗಿರೋಳು ನಾನು. ಏನಕ್ಕೆ ಅವ್ರನ್ನೆಲ್ಲ ಕರೀತೀಯ? ಇಷ್ಟಕ್ಕೂ ಡಿ ಸಿ ಎಂ ಅವರು, ನಾನೊಬ್ಳು ಒಕ್ಕಲಿಗರ ಮಹಿಳೆ, ಇವತ್ತರೆಗೂ ಆ ಯಪ್ಪನ್ ಕರೆದು ಏನಮ್ಮ ನಿನ್ ಕಷ್ಟ ಸುಖ ಏನಾಗ್ತಿದೆ ಅಂತ ಇವತ್ತವರೆಗೂ ಕೇಳಿದ್ದೀರಾ? ಟಿವಿನಲ್ಲಿ ನೋಡಿರೋದ್ ಬಿಟ್ಟು ಅಯ್ಯಪ್ಪನ್ ನಾನು ಇದ್ರ ಇದುವರೆಗೂ ನಾನು ಎದುರುಗಡೆ ನೋಡೇ ಇಲ್ಲ ರೀ. ಯಾರ್ ನನ್ನ ವಿಷಯಕ್ಕೆ ಮೂರನೇ ವ್ಯಕ್ತಿ ಯಾರು ಬಂದು ಆಣೆ ಪ್ರಮಾಣ ಮಾಡಕ್ಕೆ?